ನೋಡಿ, ಇವತ್ತೊಂದು ಮಣ್ಣಿನ ಅಡಿಯಲ್ಲಿ ಆಗುವ ಗೆಡ್ಡೆಯ ಅಡುಗೆ ನಿಮಗೆ ಮಾಡಿ ತೋರಿಸ್ತೇನೆ. ಆ ಗೆಡ್ಡೆ ಉಂಟಲ್ಲ, ಈ ಬಾಣಂತಿಯರಿಗೆ ಮತ್ತೆ ನಮ್ಮ ದೇಹದಲ್ಲಿ ಯಾವುದೇ ಒಂದು ಭಾಗದಲ್ಲಿ ಗಾಯ ಆದ್ರೂ ಕೂಡ ಬೇಗ ಗುಣ ಆಗ್ತದೆ. ಅದರದ್ದು ಇವತ್ತು ಅಡುಗೆ ಮಾಡಿ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ನಮ್ಮ ತೋಟದಲ್ಲಿ ಒಂದು ಆಗಿದೆ, ಅದನ್ನು ತೋರಿಸ್ತೇನೆ ತೆಗೆದು. ಮತ್ತೆ ನಮ್ಮ ಮನೇಲಿ ಒಂದು ನಾಲ್ಕೈದು ಆಗಿತ್ತು, ಅದನ್ನು ನಾವು ಸೇಲ್ ಮಾಡಿದ್ದೇವೆ. ಈಗ ಒಂದು ಚಿಕ್ಕದುಂಟು, ಅದರದ್ದೇ ಅಡುಗೆ ಮಾಡಿ ತೋರಿಸ್ತೇನೆ ಇವತ್ತು. ನೋಡಿ, ಇದರ ಗಿಡ ಸತ್ತಿದೆ ನೋಡಿ. ಸತ್ತ ನಂತರನೇ ಇದು ತೆಗಿಲಿಕ್ಕೆ. ಇದು ಸುವರ್ಣ ಗೆಡ್ಡೆ ನೋಡಿ. ನೋಡಿ, ಇಲ್ಲಿ ಗಿಡ ಸತ್ತು ಹೋಗಿದೆ. ಇದು ಗಿಡ ಬೇಡ, ಈಗ ಇಲ್ಲಿಂದ ತೆಗಿತೇನೆ. ಈಗ ಮೆಲ್ಲ ತೆಗಿಬೇಕಷ್ಟೇ, ಇಲ್ಲದ್ರೆ ಇದು ತುಂಡಾಗ್ತದೆ. ಅದು ಕೆಲವೊಮ್ಮೆ ದೊಡ್ಡ ದೊಡ್ಡ ಇರ್ತದೆ, ನಾಲ್ಕೈದು ಕೆ ಜಿ ಹತ್ತು ಕೆ ಜಿ ಸಹ ಇರ್ತದೆ. ಇದು ಎಷ್ಟು ನೋಡ್ಬೇಕಷ್ಟೇ. ಮೊನ್ನೆದೆಲ್ಲ ಒಂದು ನಾಲ್ಕೈದು ಕೆ ಜಿದಿತ್ತು. ಇನ್ನು ಒಂದು ತೆಗ್ದ ಉಂಟು, ತೆಗೆದಿಟ್ಟಿದ್ದೇನೆ, ಅದನ್ನು ಸಹ ತೋರಿಸ್ತೇನೆ ಈಗ. ನೋಡಿ, ಇದನ್ನು ಮೆಲ್ಲ ತೆಗಿಬೇಕು. ನೋಡಿ, ಇಲ್ಲಿ ಕಾಣ್ತದೆ ನಿಮಗೆ. ನೋಡಿ, ಇಲ್ಲಿ ಇದರ ತುದಿಯಲ್ಲಿ ಉಂಟು. ಇದೆಷ್ಟು ದೊಡ್ಡದುಂಟು ಅಂತೇಳಿ ಗೊತ್ತಿಲ್ಲ. ಈಗ ಇದನ್ನು ಮೆಲ್ಲ ತೆಗಿಬೇಕು, ಇಲ್ಲದ್ರೆ ಅದಕ್ಕೆ ಪೆಟ್ಟಾಗ್ತದೆ. ಪೆಟ್ಟಾದ್ರೆ ಎಂತ ಆಗುದಿಲ್ಲ, ನಾವು ಪದಾರ್ಥಕ್ಕೆ ಆದರೆ ಪೆಟ್ಟಾದ್ರೆ ಎಂತ ಆಗುದಿಲ್ಲ. ನಾವು ಅಂಗಡಿಗೆ ಕೊಡುವುದಾದ್ರೆ ಅದಕ್ಕೆ ಪೆಟ್ಟಾಗಬಾರ್ದು. ಈ ರೀತಿ ಉಂಟು ನೋಡಿ. ಇದು ಕಳೆದ ವರ್ಷ ಅಲ್ಲ, ಒಂದು ಎರಡು ವರ್ಷ ಆಯ್ತು ನೆಟ್ಟು. ನಾವು ನೆಟ್ಟು ತೆಗಿಬೇಕಾದ್ರೆ ಒಂದು ಮೂರು ವರ್ಷ ಆಗಬೇಕು, ಆಗ ದೊಡ್ಡದಾಗ್ತದೆ. ನೋಡಿ, ಇದು ಎರಡು ವರ್ಷ ಆದ ಎಷ್ಟು ದೊಡ್ಡದಾಗಿದೆ ನೋಡಿ. ಮೊನ್ನೆಲ್ಲ ತೆಗೆದೆ, ಸ್ವಲ್ಪ ದೊಡ್ಡದಿತ್ತು. ಇನ್ನು ಒಂದುಂಟು, ಅದನ್ನು ನಿಮಗೆ ತೋರಿಸ್ತೇನೆ, ತೆಗೆದಿಟ್ಟದುಂಟು. ನೋಡಿ, ಈ ಸುವರ್ಣ ಗೆಡ್ಡೆಯನ್ನು ಈಗ ತೆಗೆದದ್ದು, ಇದು ಮೊನ್ನೆ ತೆಗೆದದ್ದು, ಹತ್ತು ದಿವಸ ತೆಗೆದು. ಮತ್ತೆ ನಾವು ತೆಗೆದು ತಕ್ಷಣ ತಕ್ಷಣ ಪದಾರ್ಥ ಮಾಡಿದರೆ ಅದು ತುರಿಸ್ತದೆ ಸ್ವಲ್ಪ. ಅದಕ್ಕೆ ಬಗ್ಗೆ ಒಂದು ನಾಲ್ಕು ಐದು ದಿವಸ ತೆಗೆದಿಟ್ಟು ಪದಾರ್ಥ ಮಾಡಬೇಕು. ನೋಡಿ, ಈಗ ಪದಾರ್ಥ ಮಾಡುದು ಇದನ್ನು ಇದನ್ನು ಪದಾರ್ಥ ಮಾಡುದಿಲ್ಲ. ಇದು ಸ್ವಲ್ಪ ಚಿಕ್ಕದು ಕೂಡ. ಇದು ಚಿಕ್ಕದು ಅಂತ ಆಗುದಿಲ್ಲ, ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ಇದು ತುರಿಸ್ತದೆ ಅಲ್ಲ, ಅದಕ್ಕೆ ಇದನ್ನು ಪದಾರ್ಥ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದರದ್ದೇ ಅಡುಗೆ ಮಾಡಿ ಈಗ ತೋರಿಸ್ತೇನೆ ನಿಮಗೆ. ಇಷ್ಟು ದೊಡ್ಡದು ಬೇಡ, ಇಷ್ಟು ದೊಡ್ಡದು ಜಾಸ್ತಿ ಆಗ್ತದೆ. ಚಿಕ್ಕ ಒಂದು ಪೀಸ್ ಮಾತ್ರ ತೆಗೆಯುದು ನಾನೀಗ. ನೋಡಿ, ಇದು ಬೀಜ ನೋಡಿ, ಈ ಮಧ್ಯದಲ್ಲಿ ಒಂದು ಉಂಟಲ್ಲ, ಇದು ಬೀಜ. ಇದನ್ನು ಇಟ್ಟರೆ ನೆಡ್ಲಿಕ್ಕೆ ಆಗ್ತದೆ. ಇಷ್ಟು ತೆಗೆದು ಇಡ್ಬೇಕು ನಾವು ನೆಡ್ಲಿಕ್ಕೆ. ಇದನ್ನೀಗ ತುಂಡು ಮಾಡುವ, ಮಧ್ಯದಿಂದ ಎಷ್ಟು ಭಾಗವನ್ನು ಬಿಟ್ಟು ತುಂಡು ಮಾಡುದು. ಇದು ನೆಡ್ಲಿಕ್ಕೆ ಬೇಕಲ್ಲ ಹಾಗೆ. ಇದೊಂದು ಎರಡೂವರೆ ಕೆಜಿ ಉಂಟು ನೋಡಿ, ಈ ರೀತಿ ಉಂಟು ನೋಡಿ. ಇದನ್ನು ಸಿಪ್ಪೆ ತೆಗಿಲಿಕ್ಕೆ ಉಂಟು ನೋಡಿ, ಈ ರೀತಿ ತೆಗಿಬೇಕು. ಮತ್ತೆ ಅದು ಮಣ್ಣೆಲ್ಲ ಇರ್ತದೆ ಇದರ ಸಿಪ್ಪೆಯಲ್ಲಿ.
ಇನ್ನು ಇದನ್ನು ಚಿಕ್ಕ ಚಿಕ್ಕ ತುಂಡು ಮಾಡೋದು, ಎಷ್ಟು ಸೈಜ್ ಬೇಕು ಅಷ್ಟು ತುಂಡು ಮಾಡಿದರೆ ಆಯಿತು. ಮತ್ತು ಇದು ಉಂಟಲ್ಲ, ಇದು ತುಂಡು ಮಾಡಿ ಇಟ್ಟಿದ್ದೇವಲ್ಲ, ಇದು ಹಾಳಾಗುದಿಲ್ಲ ಬೇಗ, ಹಾಗೆ ಇರ್ತದೆ. ಬೇಕಾಗುವ ನಮಗೆ ಚಿಕ್ಕ ಚಿಕ್ಕ ಪೀಸನ್ನು ತುಂಡು ಮಾಡಿ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ನೋಡಿ, ಸುವರ್ಣಗಡ್ಡೆಯನ್ನು ಬೇಯಲಿಕ್ಕೆ ಇಡುವ. ಚಂದ ಮಾಡಿ ತೊಳೆದು ಸ್ವಲ್ಪ ನೀರು ಹಾಕಿ ತಂದೇನೆ ನೋಡಿ. ಸ್ವಲ್ಪ ಹುಣಸೆ ಹುಳಿ ತಗೊಂಡಿದ್ದೇನೆ, ಒಂದು ನಿಂಬೆ ಗಾತ್ರದಷ್ಟು ನೋಡಿ. ಇದನ್ನು ಚಂದ ಮಾಡಿ ಕಿವುಚಿ ಇದರ ನೀರನ್ನು ಹಾಕಬೇಕು, ಇಲ್ಲದ್ರೆ ಉಂಟಲ್ಲ ಅದು ತುರಿಸ್ತದೆ ಸ್ವಲ್ಪ. ಅದಕ್ಕೆ ಹುಣಸೆ ಹುಳಿಯನ್ನು ಹಾಕಿ ಬೇಯಿಸಬೇಕು. ಹುಣಸೆ ಹುಳಿಯ ನೀರು ಮಾತ್ರ ಹಾಕುವ, ಅದರ ರಸ ಮಾತ್ರ ತೆಗೆದು ಹಾಕಿದ್ರೆ ಆಯಿತು. ಸ್ವಲ್ಪ ಉಪ್ಪು, ಅರಶಿನ ಹುಡಿ ಕೂಡ ಹಾಕುವ. ನೋಡಿ, ಇದು ಬೇಯಲಿ. ಸುವರ್ಣಗಡ್ಡೆ ಕೆಲವೊಂದು ಬೇಯುವುದಿಲ್ಲ ಬೇಗ, ಕೆಲವೊಂದು ಬೇಗ ಬೇಯ್ತದೆ. ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮತ್ತೆ ಒಳ ಎಳೆ ಆದರೆ ಸ್ವಲ್ಪ ಟೈಮ್ ತಗೋತದೆ ಬೇಯಲಿಕ್ಕೆ. ಇದು ಕುಕ್ಕರ್ಲಾದ್ರೆ ಬೇಗ ಒಂದು ವಿಸಲಲ್ಲಿ ಬೇಯ್ತದೆ. ಇದನ್ನು ತೆಗೆಯುವ ಈಗ ನೋಡಿ. ಈ ನೀರೆಲ್ಲ ತೆಗಿಬೇಕು, ನೀರು ಬೇಡ, ಅದೆಲ್ಲ ತುರಿಸ್ತದೆ ಅಲ್ಲ ಅದಕ್ಕೆ. ಸುವರ್ಣಗಡ್ಡೆ ಉಂಟಲ್ಲ ಬೇಗ ಬೇಯ್ತದೆ, ಬೇಗ ಬೆಂದೆ ನೋಡಿ. ಈಗ ಮಸಾಲ ರೆಡಿ ಮಾಡುವ. ಒಂದು ನಾಲ್ಕು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಕೂಡ ಬೇಕಿದ್ರೆ ಹಾಕ್ಬೋದು. ಒಂದು ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿತಾ ಉಂಟು. ಈಗ ಒಂದು ಬೆಳ್ಳುಳ್ಳಿ ಹಾಕುವ, ಸ್ವಲ್ಪ ಜಜ್ಜಿ ಬೆಳ್ಳುಳ್ಳಿ ಹಾಕಿದ್ರೆ ಆಯ್ತು. ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ಈರುಳ್ಳಿ ಕೂಡ ಹಾಕುವ. ಒಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ. ಕಂದು ಕಲರ್ ಬರೋವರೆಗೆ ಫ್ರೈ ಮಾಡಿದ್ರೆ ಆಯ್ತು. ಈರುಳ್ಳಿ ಕಲರ್ ಚೇಂಜ್ ಆಯ್ತು ನೋಡಿ, ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ಇದರಲ್ಲಿ ಮೂರು ಚಮಚ ಮೆಣಸಿನ ಹುಡಿ, ಅರ್ಧ ಚಮಚ ಜೀರಿಗೆ ಹುಡಿ, ಒಂದು ಚಮಚ ಕೊತ್ತಂಬರಿ ಹುಡಿ. ಇದು ಹುಡಿ ಎಲ್ಲ ನಮ್ಮ ಮನೆಯಲ್ಲಿ ಮಾಡಿದ್ದು. ಸ್ವಲ್ಪ ಉಪ್ಪು ಕೂಡ ಹಾಕುವ. ಸುವರ್ಣಗಡ್ಡೆ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಅದು ಸಾಕಾಗುದಿಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕಿ ಬಿಡುವ ಅಂತ. ಮತ್ತೆ ನಿಮಗೆ ಗ್ರೈಂಡ್ ಮಾಡಿ ಕೂಡ ಮಸಾಲೆ ಎಲ್ಲ ಹಾಕ್ಬೋದು, ಮೆಣಸು, ಕೊತ್ತಂಬರಿ, ಜೀರಿಗೆ ಎಲ್ಲ. ನಾನು ಹುಡಿ ಮಾಡಿದಿತ್ತಲ್ಲ ಅದೇ ಸಾಕಂತೇಳಿ ಹಾಕಿದ್ದು. ತೆಂಗಿನ ತುರಿ ತುರಿದು ಅಂತೇನೆ, ಇದು ಸ್ವಲ್ಪ ಉಂಟು, ಒಂದು ಅರ್ಧ ಹೋಳು ಆಗುವಷ್ಟು ಉಂಟು, ಅದನ್ನು ಹಾಕ್ತೇನೆ. ಸುವರ್ಣಗಡ್ಡೆ ಒಂದು ಕಾಲು ಕೆ ಜಿ ಆಗುವಷ್ಟು ಇತ್ತು, ಅದಕ್ಕೆ ಇಷ್ಟು ಸಾಕಾಗ್ತದೆ ತೆಂಗಿನ ತುರಿ. ಚಂದ ಮಾಡಿ ಮಿಕ್ಸ್ ಮಾಡುವ. ಮೆಣಸು ಹುಡಿಯಲ್ಲಿ ಅದು ಖಾರ ಇದ್ರೆ ಸ್ವಲ್ಪ ಕಡಿಮೆ ಹಾಕಿದ್ರೆ ಆಯಿತು. ಇದು ಖಾರ ಸ್ವಲ್ಪ ಕಡಿಮೆ ಉಂಟು, ಅದಕ್ಕೆ ಬೇಕಾಗಿ ನಾನು ಮೂರು ಚಮಚ ಹಾಕಿದ್ದು. ಸ್ವಲ್ಪ ನೀರು ಹಾಕುವ, ಯಾಕೆಂದರೆ ಈ ಮ್ಯಾ ಉಪ್ಪು ಹಾಕಿದ್ದೇನೆ ಅದರ ಸರಿಯಾಗಿ ಮಿಕ್ಸ್ ಆಗಬೇಕು ಅದಕ್ಕೆ. ಇದಕ್ಕೀಗ ಬೇಯಿಸಿಟ್ಟ ಸುವರ್ಣಗೆಡ್ಡೆಯನ್ನು ಹಾಕುವ. ಬೇಗ ಆಯ್ತು ನೋಡಿ ಸುವರ್ಣ ಗೆಡ್ಡೆ ಸುಕ್ಕ. ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು, ಸುವರ್ಣ ಗೆಡ್ಡೆ ಸುಕ್ಕ ರೆಡಿ ಆಯ್ತು. ಚಿಕನ್ ಸುಕ್ಕ ಉಂಟಲ್ಲ ಅದೇ ರೀತಿ ಕಾಣ್ತದೆ.
ಮತ್ತೆ ಇಲ್ಲಿ ಅದು ಬಾಣಂತಿಯರಿದ್ರೆ, ಇಲ್ಲಿ ಅದು ಗಾಯ ಎಲ್ಲ ನಿಮಗೆ ಆಗಿದ್ರೆ ಇದನ್ನು ತಿನ್ನಿ, ಬೇಗ ಗಾಯ ಎಲ್ಲ ಕಡಿಮೆ ಆಗ್ತದೆ. ಇಲ್ಲಿ ಅದು ಸುವರ್ಣ ಗೆಡ್ಡೆ ನಿಮಗೆ ಸಿಕ್ಕಿದ್ರೆ ಟ್ರೈ ಮಾಡಿ ಒಮ್ಮೆ ನೋಡಿ. ನೋಡಿ ನಾಯಿಯ ಪ್ಲೇಟ್ ನೋಡಿ, ಇದು ಇದು ಚಿಕ್ಕ ಪ್ಲಾಸ್ಟಿಕ್ ಬೇರೆ ಪಾತ್ರೆ ಎಲ್ಲ ತೆಕ್ಕೊಂಡು ಹೋಗ್ತದೆ, ಇಲ್ಲಿ ಯಾವ್ದು ತೆಕ್ಕೊಂಡು ಹೋಗಿ ಆಗ್ತದೆ, ಇದನ್ನು ತೆಕ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಇದು ಭಾರ ಉಂಟಲ್ಲ ಹಾಗೆ.